ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ಇವಾಗ ಟೈಮ್ ಬಂದುಬಿಟ್ಟು ಏಳು ಗಂಟೆ ಟೈಮು, ಸಂಜೆ ಏಳು ಗಂಟೆ ಟೈಮಲ್ಲಿ. ಈ ಟೈಮಲ್ಲಿ ನಾವು ಹಿರಿಯೂರು ಬಸ್ ನಿಲ್ದಾಣದಲ್ಲಿ ಲಾಗ್ ಮಾಡ್ತಾ ಇರೋದು. ಚಿತ್ರದುರ್ಗ ಡಿಸ್ಟಿಕ್ ಹಿರಿಯೂರು ಬಸ್ ನಿಲ್ದಾಣದಲ್ಲಿ. ಹಿರಿಯೂರು ಬಸ್ ಸ್ಟ್ಯಾಂಡಿಂದ ಯಾವ ಗಾಡಿ ಹೋಗ್ತಾವ ಅಂತ ನೋಡೋಣ. ಏಳು ಗಂಟೆ ಟೈಮು ಈ ಟೈಮಲ್ಲಿ. ನೋಡಿ, ಇಲ್ಲಿ ಈಗ ಒಂದು ಗಾಡಿ ಬರ್ತಾ ಇದೆ, ವಾಯುಕರಣ ಗಾಡಿ. ಇದು ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಬೆಂಗಳೂರು ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಹುಬ್ಬಳ್ಳಿ ಬೆಂಗಳೂರು ಹಾನಗಲ್ ಡಿಪೋಯಿಂದ ಅಪಾಟ್ ಆಗುತ್ತೆ ನೋಡಿ. ಇಲ್ಲಿ ಹೋಗ್ತಾರೆ ಹುಬ್ಬಳ್ಳಿ ಬೆಂಗಳೂರು ವಯಾ ಹಾನಗಲ್, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ಹಾನಗಲ್ ಡಿಪೋ ಗಾಡಿ. ಅದಾಗಿ ಇಲ್ಲಿ ನೋಡಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಒಂದು ಏಳೆಂಟು ಗಾಡಿ ಇದ್ದಾವೆ ಬಸ್ ಸ್ಟ್ಯಾಂಡಲ್ಲಿ. ಈ ಕಡೆ ಫಸ್ಟ್ ಒಂದು ಈ ಕಡೆಯಿಂದ ಬಂದ್ಬಿಡು ನೋಡಿ, ಚಿತ್ರದುರ್ಗ Karur ನೋಡಿ, ಇದು ಬಂದ್ಬಿಟ್ಟು ಇಂಟರ್ಸ್ಟೇಟ್ ಗಾಡಿ ನೋಡಿ. ಚಿತ್ರದುರ್ಗ Karur, ಚಿತ್ರದುರ್ಗ ಬೆಂಗಳೂರು, ಸೇಲಮ್ಮು, ನಾಮಕಲ್, Karur ಇಲ್ಲಿರೋ ಗಾಡಿ. ದುರ್ಗಾ ಡಿಪೋ ಅಂತ ಆಪರೇಟ್ ಆಗುತ್ತೆ ನೋಡಿ ಗಾಡಿ. ಅದಾಗಿ ಇಲ್ಲಿ ಹೋಗ್ತಾರ ಗಾಡಿ ಬಂದ್ಬಿಟ್ಟು ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಬೆಂಗಳೂರು ಹರಿಹರ ಗಾಡಿ ನೋಡಿ. ಬೆಂಗಳೂರು ಹರಿಹರ, ಹರಿಹರ ಡಿಪೋ ಗಾಡಿ ನೋಡಿ ಹೋಗ್ತಾರೆ ಗಾಡಿ. ಚಿತ್ರದುರ್ಗ ದಾವಣಗೆರೆ ವಯ. ಅದಾಗಿ ಇಲ್ಲಿರೋ ಗಾಡಿನೂ ಬೆಂಗಳೂರು ಸೇಮ್, ಎರಡು ಗಾಡಿನೂ ಹರಿಹರ ಡಿಪೋ ಗಾಡಿಯಿಂದ ಆಪರೇಟ್ ಆಗ್ತಾ ಗಾಡಿ. ಎರಡು ಹರಿಹರ ಬೆಂಗಳೂರು ಗಾಡಿನೂ, ಬೆಂಗಳೂರು ಹರಿಹರ, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ ಗಾಡಿ. ಎರಡು ಗಾಡಿನೂ ಸೇಮ್ ಹರಿಹರನೇ. ಅದಾಗಿ ನೆಕ್ಸ್ಟ್ ಇಲ್ಲಿರೋ ಗಾಡಿಗೆ ಬಂದ್ಬಿಟ್ಟು ಈ ಕಡೆ ಒಂದು ಎರಡು ಗಾಡಿ ಇದೆ ನೋಡೋಣ. ಫ್ರೆಂಡ್ಸ್, ಇದು ಬಸ್ ಸ್ಟ್ಯಾಂಡು ತುಂಬ ಚಿಕ್ಕದು. ಈ ಟೈಮಲ್ಲಿ ಕರೆಂಟ್ ಬೇರೆ ಹೋಗಿದೆ. ಈ ಟೈಮಲ್ಲಿ ಲಾಗ್ ಮಾಡ್ತಾರೆ ಕತ್ಲಲ್ಲೇ. ಏಳು ಗಂಟೆ ಟೈಮು, ಕರೆಂಟ್ ಹೋಯ್ತು ಜಸ್ಟು. ಒಂದು ಐದು ಪ್ಲಾಟ್ಫಾರ್ಮ್ ಇದೆ ಇಲ್ಲಿ ಟೋಟ್ಲು. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಿರಿಯೂರು ಪಿಲಾಜನಹಳ್ಳಿ ನೋಡಿ, ಗಾಂಧಿನಗರ ನೋಡಿ ಇಲ್ಲಿ ಕಾಣಿಸ್ತಾರೆ ಹಿರಿಯೂರು ಗಾಂಧಿನಗರ ಪಿಲಾಜನಹಳ್ಳಿ ಗಾಡಿ. ಹೊಸದುರ್ಗ ಡಿಪೋ ಅಂತ ಆಪರೇಟ್ ಆಯ್ತು ನೋಡಿ ಫ್ರೆಂಡ್ಸ್ ಗಾಡಿ, ಹಿರಿಯೂರು ಗಾಂಧಿನಗರ ಪಿಲಾಜನಹಳ್ಳಿ. ಅದಾಗಿ ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಬಂದ್ಬಿಟ್ಟು ಇದು ಚಿತ್ರದುರ್ಗ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ. ಎಲ್ಲದ ಕೆರೆ, ಬ್ಯಾರಮಡ್ಲು, ದಸುಡಿ, ಹಿರಿಯೂರು ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಇದು. ಎಲ್ಲದ ಕೆರೆ, ಬ್ಯಾರಮಡು, ದಸುಡಿ, ಹಿರಿಯೂರು. ನೆಕ್ಸ್ಟ್ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಶ್ರೀನಿವಾಸಪುರ ಬಳ್ಳಾರಿ ಬೆಂಗಳೂರು ಗಾಡಿ, ಸಾರಿ ಬ ಇದು ಬೆ ಶ್ರೀನಿವಾಸಪುರ ಬೆಂಗಳೂರು ಬಳ್ಳಾರಿ ಗಾಡಿ ನೋಡಿ. ಇದು ಬಂದಿರೋ ಗಾಡಿ ಶ್ರೀನಿವಾಸಪುರ ಬಳ್ಳಾರಿ ಗಾಡಿ ವಯಾ ಬೆಂಗಳೂರು, ತುಮಕೂರು, ಹಿರಿಯೂರು, ಚಳ್ಳಕೆರೆ, ರಾಂಪುರ, ಬಳ್ಳಾರಿ, ಶ್ರೀನಿವಾಸಪುರ ಡಿಪೋ ಗಾಡಿ ನೋಡಿ ಜಸ್ಟ್ ಬಂದಿರೋ ಗಾಡಿ. ಇವಾಗ ಏಳು ಗಂಟೆ ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲೊಂದು ಮತ್ತೊಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಬಂದಿದೆ ಮುಂದೆ.
ಇದು ಯಾವುದಂತ ನೋಡೋಣ. ನೋಡಿ, ಇದು ಬೋರ್ಡೇ ತೆಗೆದಿದ್ದಾನೆ, ಬೆಂಗಳೂರಿಂದ ಬಂದಿರೋ ಗಾಡಿ. ಸೇಮ್ ನೋಡಿ ಫ್ರೆಂಡ್ಸ್, ಇದನ್ನು ಹರಿಹರನ ಹರಿಹರ ಬೆಂಗಳೂರು ಗಾಡಿ, ಬೆಂಗಳೂರು ಹರಿಹರ, ಹರಿಹರ ಬೆಂಗಳೂರಿಂದ ಈಗ ಹರಿಹರ ಹೋಗ್ತಾ ಇದೆ ಗಾಡಿ. ಇದು ಪಾಯಿಂಟ್ ಟು ಪಾಯಿಂಟ್. ಈಗ ಜಸ್ಟು ಒಂದು ಫೈವ್ ಮಿನಿಟಲ್ಲಿ ಹಿರಿಯೂರು ಬಸ್ ನಿಲ್ದಾಣದಿಂದ ಬೆಂಗಳೂರು ಹರಿಹರ ಪಾಯಿಂಟ್ ಟು ಪಾಯಿಂಟ್ ಗಾಡಿ ಮೂರು ಗಾಡಿ ಮೂವ್ ಆಗ್ತಾ ಇದೆ ನೋಡಿ. ಒಂದಲ್ಲ ಮೂರು ಗಾಡಿ. ಇಲ್ಲೊಂದು ಗಾಡಿ ಬರ್ತಾ ಇದೆ, ವಾಯುವ್ಯ ಗಾಡಿ, ಅಥಣಿ ಗಾಡಿ, ಬೆಂಗಳೂರು ಅಥಣಿ ಗಾಡಿ ನೋಡಿ ಇಲ್ಲಿ ಬಂದಿರೋ ಜಸ್ಟ್ ಗಾಡಿ, ಬೆಂಗಳೂರು ಅಥಣಿ ಇವಾಗ ಬಂದಿರೋ ಗಾಡಿ ನೋಡಿ. ಹಂಗೆ ಪಾಯಿಂಟಿಂದ ಇಂಡಿಯಾ ವಾಪಸ್ ತೆಗಿತಾ ಇದ್ದಾನೆ ಗಾಡಿ. ಬೆಂಗಳೂರು, ತುಮಕೂರು, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಯರಗಟ್ಟಿ, ಗೋಕಾಕ್, ಅಥಣಿ ಗಾಡಿ ನೋಡಿ ಹೋಗ್ತಾ ಇದೆ ಗಾಡಿ. ಬಂದು ಪಾಯಿಂಟಿಗೆ ಬಂದು ಹಾಗೆ ನೋಡಿ ಹೋಗ್ತಾ ಇರೋದು ರಿಟರ್ನ್ ಗಾಡಿ. ಡೋರ್ ಸಹಿತ ಓಪನ್ ಮಾಡಿಲ್ಲ. ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಆಗ್ತಾರೆ, ಮೂವ್ ಆಗ್ತಾರೆ. ಬೆಂಗಳೂರು ಅಥಣಿ ಗಾಡಿ. ಅದಾಗಿ ಇಲ್ಲೊಂದು ಗಾಡಿ ಬರ್ತಾ ಇದೆ ಜಸ್ಟ್ ಇವಾಗ. ಇದು ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಅಂತ ಲೈಟ್ ಬೇರೆ ಹಾಕಿದ್ದಾರೆ. ಹಿರಿಯೂರು ಮಧ್ಯಹಳ್ಳಿ ಅಂತ ನೋಡಿ, ಗ್ರಾಮಾಂತರ ಸಾರಿಗೆ ಹಿರಿಯೂರು ಮಧ್ಯಹಳ್ಳಿ ನೋಡಿ. ಇಲ್ಲೊಂದು ಬರ್ತಾರೆ ಗಾಡಿ ಬಂದ್ಬಿಟ್ಟು ಇವಾಗ ಮೋಸ್ಟ್ಲಿ ಬೆಂಗಳೂರಿಂದ ಬಂದಿದೆ ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಇದನ್ನು ಚಳ್ಳಕೆರೆ ಗಾಡಿ ನೋಡಿ, ಬೆಂಗಳೂರು ಚಳ್ಳಕೆರೆ, ಬೆಂಗಳೂರಿಂದ ಬಂದಿದೆ ಗಾಡಿ. Bengaluru, Tumakuru, Sira, Hiriyur, Challakere point to point ಗಾಡಿ, ಚಳ್ಳಕೆರೆ ಗಾಡಿ ನೋಡಿ ಫ್ರೆಂಡ್ಸ್. ಈ ಟೈಮಲ್ಲಿ ಏಳು ಗಂಟೆ ಐದು ನಿಮಿಷ ಟೈಮು. ಈ ಟೈಮಲ್ಲಿ ಇಷ್ಟು ಗಾಡಿ ಬಂದಿರೋದು. ಸಿಕ್ಕಾಪಟ್ಟೆ ಗಾಡಿ ಇದು. ಸೆಂಟರ್ ಪಾಯಿಂಟು, ಇಲ್ಲಿ ಡಿಪೋ ಇಲ್ಲ, ಆದರೂ ಸಿ ಇಷ್ಟು ಗಾಡಿಗಳು ಬರ್ತವೆ ನೋಡಿ ಫ್ರೆಂಡ್ಸ್. ಇಲ್ಲಿ ಗಾಡಿಗಳು ಮಾತ್ರ ಸಿಕ್ಕಾಪಟ್ಟೆ ಗಾಡಿ ಇಲ್ಲಿ. ಎಲ್ಲ ಗಾಡಿ ಈ ಬಳ್ಳಾರಿಯಿಂದ ಬರೋದು, ಆಮೇಲೆ ಈ ಹುಬ್ಳಿ ಧಾರವಾಡ ಕಡೆಯಿಂದ ಬರೋ ಗಾಡಿಗಳು ಎಲ್ಲ, ಹೈವೇಯಿಂದ ಬರೋ ಗಾಡಿಗಳೆಲ್ಲ ಇಲ್ಲೇ ಕನೆಕ್ಟ್ ಆಗೋದು. ಎಷ್ಟು ನೋಡಿ ಇಲ್ಲಿ ಮುಂದೆ ಕಾಣಿಸ್ಕೊಂಡು ಚಿತ್ರದುರ್ಗ ಮೈಸೂರು ಗಾಡಿ ನೋಡಿ. ಜಸ್ಟು ಈಗ ಬಂದಿದೆ ಗಾಡಿ, ಒಂದು ಏಳು ಹದಿನೈದು ಟೈಮ್ ಈ ಟೈಮಲ್ಲಿ ಬಂದಿರೋ ಗಾಡಿ. ಚಿತ್ರದುರ್ಗ, ಹಿರಿಯೂರು, ಹುಳಿಯಾರು, ಚಿಕ್ಕನಾಯಕನಹಳ್ಳಿ, ಮೈಸೂರು ಗಾಡಿ ನೋಡಿ. ಈ ಗಾಡಿ ಚಿತ್ರದುರ್ಗ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಚಿತ್ರದುರ್ಗ ಮೈಸೂರು ಗಾಡಿ ನೋಡಿ ಕಾಣಿಸ್ತಿದೆ, ಚಿತ್ರದುರ್ಗ ಮೈಸೂರು. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ನೋಡಿ ಹಿರಿಯೂರು ಕಿಲಾಂಜನಹಳ್ಳಿ ಗಾಡಿ ಇದು. ಈ ಕಡೆ ಗ್ರಾಮಾಂತರ ಸಾರಿಗೆ ಇದಾಗಿಂದ ಆಮೇಲೆ ನೋಡಿ ಇದು ಗ್ರಾಮಾಂತರ ಸಾರಿಗೆ. ನೆಕ್ಸ್ಟ್ ಇಲ್ಲೊಂದು ಗಾಡಿ ಬಂದಿದೆ ಜಸ್ಟ್ ಇವಾಗ, ಟಾಟಾ ಗಾಡಿ. ಇದು ಚಿತ್ರದುರ್ಗ ಡಿಪೋದ ಗಾಡಿ, ಹಿರಿಯೂರು ಕಂಡೇನಹಳ್ಳಿ ಪಾಳ್ಯ ನೋಡಿ ಇಲ್ಲಿರೋ ಗಾಡಿ, ಹಿರಿಯೂರು ಕಂಡೇನಹಳ್ಳಿ ಪಾಳ್ಯ, ವಯ ಬಂದ್ಬಿಟ್ಟು ಮಸಲ ಧರ್ಮಪುರ ಗಾಡಿ. ಇವಾಗ ನೋಡಿ ಇಲ್ಲಿ ಹಿರಿಯೂರ್ದು ಬಸ್ ಡಿಪೋ ಆಲ್ರೆಡಿ ಎಲ್ಲ ಕಟ್ಟಡ ಆಗಿ ಎಲ್ಲ ಪೂರ್ಣಗೊಂಡಿದೆ. ಇನ್ನೊಂದು ಒಂದು ತಿಂಗಳು ಎರಡು ತಿಂಗಳೊಳಗೆ ಡಿಪೋ ಓಪನ್ ಆಗ್ಬೋದು. ಸದ್ಯಕ್ಕೆ ಅಂತ ಈಗ ಓಪನ್ ಆಗಿಲ್ಲ. ಆಮೇಲೆ ಅಲ್ಲಿವರೆಗೆ ಇನ್ನೂ ಈಗ ಡಿಪೋ ಓಪನ್ ಆಗಲಾರ್ದೇ ಇಷ್ಟು ಗಾಡಿಗಳಿದೆ ಇಲ್ಲಿ. ಇನ್ನು ಡಿಪೋ ಓಪನ್ ಆಯ್ತಂದ್ರೆ ಇನ್ನು ಎಷ್ಟು ಗಾಡಿಗಳು ಬರ್ಬೋದು ನೀವೇ ಯೋಚನೆ ಮಾಡಿ ಫ್ರೆಂಡ್ಸ್. ಇನ್ನೊಂದು ಒಂದು ಒಂದೂವರೆ ತಿಂಗಳದಾಗೆಲ್ಲ ಡಿಪೋ ಓಪನ್ ಆಗುತ್ತೆ. ಆಲ್ರೆಡಿ ಎಲ್ಲ ಡಿಪೋ ಎಲ್ಲ ಕಂಪ್ಲೀಟ್ ಆಗಿದೆ.
ಓಪ್ನಿಂಗ್ ಅಷ್ಟೇ ಬ್ಯಾಲೆನ್ಸ್ ಇದೆ. ಇನ್ನೂ ಏನಕ್ಕೆ ಡಿಪೋ ಓಪನ್ ಮಾಡ್ತಿಲ್ಲ ನಂಗೆ ಗೊತ್ತಿಲ್ಲ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಇದು ಇಂಟರ್ಸ್ಟೇಟ್ ಗಾಡಿ, ಗದಗ ಬೆಂಗಳೂರು Tirupati ಗಾಡಿ ನೋಡಿ. ಗದಗ Tirupati, ಗದಗ ಲಕ್ಷ್ಮೇಶ್ವರ, ಸವಣೂರು, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು, ಚಿತ್ತೂರು, Tirupati ಗಾಡಿ ನೋಡಿ. ಗದಗ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಗದಗ ಬೆಂಗಳೂರು Tirupati ಗಾಡಿ ನೋಡಿ. ಇಲ್ಲಿರೋದು ನೋಡಿ, ಬೋರ್ಡ್ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಗದಗ Tirupati ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದನ್ನು ಇಂಟರ್ಸ್ಟೇಟ್ ಗಾಡಿ, ಚಿತ್ರದುರ್ಗ Karur. ನಿಮ್ಗೆ ಆಲೇ ನಾನು ಅರ್ಜೆಂಟ್ನೇ ತೋರ್ಸೋಕ್ಕಲ್ಲ. ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು, ಹೊಸೂರು, ಸೇಲಂ, ನಾಮಕಲ್, Karur ನೋಡಿ ಗಾಡಿ. ಚಿತ್ರದುರ್ಗ ಬೇಕಾ ಚಿತ್ರದುರ್ಗ ಡಿಪೋ ಗಾಡಿ, ಚಿತ್ರದುರ್ಗ Karur ಏಳು ಹದಿನೈದು ಟೈಮು. ಈ ಟೈಮಲ್ಲಿ ಓ ಬಂದಿರೋ ಗಾಡಿ ಇನ್ನೊಂದು ಐದರಿಂದ ಹತ್ತು ನಿಮಿಷದಾಗ ಮೂವ್ ಆಗ್ಬೋದು ಗಾಡಿ ಹೋಗುತ್ತೆ ನೋಡಿ ಗಾಡಿ. ನೋಡಿ ಗದಗ Tirupati ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ. ಗದಗ ಬೆಂಗಳೂರು Tirupati ಗಾಡಿ ಮೂವ್ ಆಗ್ತಾ ಇದೆ. ಲಕ್ಷ್ಮೇಶ್ವರ, ಹಾವೇರಿ, ದಾವಣಗೆರೆ ವಯ ಗದಗ ಬೆಂಗಳೂರು Tirupati ಗಾಡಿ ಅದು ಹೋಗ್ತಾ ಇರೋದು ನೋಡಿ ಫ್ರೆಂಡ್ಸ್. ಈಗ ಒಂದು ಐದು ನಿಮಿಷ ಮುಂದೆ ಎಷ್ಟು ಗಾಡಿಗಳಿದ್ವು ಪಾಯಿಂಟಲ್ಲಿ, ಇಲ್ಲಿ ನಿಲ್ಸೋಕ್ಕೆ ಜಾಗನೇ ಇರಲಿಲ್ಲ. ಈಗ ಆಲ್ರೆಡಿ ಮೂವ್ ಆದ ಗಾಡಿ. ಮತ್ತೆ ಇನ್ನೊಂದು ಐದು ನಿಮಿಷಕ್ಕೆ ಮತ್ತೊಂದಿಷ್ಟು ಗಾಡಿಗಳು ಬರ್ತವೆ ಅಷ್ಟೇ. ಅಂದರೆ ಹೋಗಿ ಗಾಡಿಗಳು ಹೋಗ್ತಾ ಇರೋದು ಹೋಗ್ತಾ ಇರೋದು, ಬರ್ತಾ ಇರೋದು ಬರ್ತಾ ಇರೋದು ಗಾಡಿ ಹಂಗೆ ಹೋಗೋದು ಹೋಗೋದು ಬರೋದು ಬರೋದು ಇರ್ತಾನೆ ಇರ್ತವೆ ನೋಡಿ. ನೋಡಿ ಕರೆಂಟ್ ಇಲ್ವಲ್ಲ, ಬ್ಯಾಕ್ ಸೈಡಲ್ಲಿ ನಾನು ನಿಂತ್ಕೊಂಡಿದ್ದೀನಿ, ಏನೂ ಕಾಣಿಸ್ತಾ ಇಲ್ಲ, ಕರೆಂಟ್ ಇಲ್ಲ ಸಂಬಂಧ. ನೋಡಿ ಇವಾಗ ಕಂಡೇನಹಳ್ಳಿ ಬಸ್ ಹೋಗ್ತಾ ಇದೆ, ಹಿರಿಯೂರು ಕಂಡೇನಹಳ್ಳಿ ಚಿತ್ರದುರ್ಗ ಗಾಡಿ ಆಪರೇಟರ್ ಟಾಟಾ ಗಾಡಿ, K M S body build ಗಾಡಿ ನೋಡಿ ಅದು. ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹೊಸದುರ್ಗ ಡಿಪೋ ಗಾಡಿ ಇದು, ಈ ಕಡೆ ಇರೋದು ಹೊಸದುರ್ಗ ಚಿತ್ರದುರ್ಗ ಡಿಪೋ, ಎರಡು ಗ್ರಾಮಾಂತರ ಸಾರಿಗೆನೆ. ಕಾಯಕವಾಗಿ ಶ್ರೀ ಬಸವಣ್ಣ ಹೊಸದುರ್ಗ ಬೆಂಗಳೂರು ಗಾಡಿ ಹಿಂದೆ ಸ್ಟಿಕ್ಕರ್ ಇರೋದು. ಬಟ್ ಮುಂದೆ ಬಂದಿರೋ ಗಾಡಿ ಎಷ್ಟು ನೋಡಿ ಈಗ ಬಂದಿದೆ ಗಾಡಿ ತುಮಕೂರು ಚಿತ್ರದುರ್ಗ ದಾವಣಗೆರೆ ಗಾಡಿ ನೋಡಿ ಅದು. ತುಮಕೂರು ಚಿತ್ರದುರ್ಗ ದಾವಣಗೆರೆ, ತುಮಕೂರು ಡಿಪೋಯಿಂದ ಆಪರೇಟ್ ನೋಡಿ. ಬೆಂಗಳೂರಿಂದ ಬರಲ್ಲ, ತುಮಕೂರು ಚಿತ್ರದುರ್ಗ ದಾವಣಗೆರೆ, ತುಮಕೂರು ಶಿರಾ ಹಿರಿಯೂರು ಚಿತ್ರದುರ್ಗ ದಾವಣಗೆರೆ ಗಾಡಿ ನೋಡಿ. ತುಮಕೂರು ಸೆಕೆಂಡ್ ಡಿಪೋ ಗಾಡಿ ಇದು ಎಷ್ಟು ಈಗ ಬಂದಿರೋ ಗಾಡಿ. ಅದಾಗಿಂದ ಇಲ್ಲಿ ಮುಂದೆ ಬರ್ತಾ ಒಂದು ಗ್ರಾಮಾಂತರ ಸಾರಿಗೆ ಬಂದಿದೆ ಇವಾಗ ಜಸ್ಟ್ ಇಲ್ಲೇ ಸೈಡ್ ಹಾಕಿದ್ದಾರೆ ಈ ಕಡೆ ಮುಂದೆ. ನೋಡಿ ಕರೆಂಟ್ ಇಲ್ಲ, ಚಿತ್ ಇಡೀ ಹಿರಿಯೂರಲ್ಲೇ ಕರೆಂಟ್ ಇಲ್ಲ. ಹಂಗಾಗಿ ಇಲ್ಲಿ ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ, ಕತ್ಲೆ ಇದೆ ತುಂಬ. ಇದು ಬಂದ್ಬಿಟ್ಟು ಚಿತ್ರದುರ್ಗ ಡಿಪೋ ಗಾಡಿ ಇದು, ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಈಗ ಬಂದಿದೆ, ಬೋರ್ಡು ಇನ್ನೂ ಕತ್ಲೆ ಬೇರೆ ಇದೆ, ನೋಡೋಣ ಮುಂದೆ. ನೋಡಿ ಗ್ರಾಮಾಂತರ ಸಾರಿಗೆ ಇದು, ಹಿರಿಯೂರು ಕೋಡಿಹಳ್ಳಿ ಹಿರಿಯೂರು ಗಾಡಿ ನೋಡಿ ಬಂದಿರೋ ಗಾಡಿ ಈಗ ಜಸ್ಟ್ ಬಂದಿರೋ ಹಿರಿಯೂರು ಕೋಡಿಹಳ್ಳಿ ಹಿರಿಯೂರು ಚಿತ್ರದುರ್ಗ ಡಿಪೋಯಿಂದ ಆಪರೇಟ್ ಆಗ್ತಾ ಗಾಡಿ ನೋಡಿ. ಅಲ್ಲಿಂದ ಎಂಟ್ರಿ ಆಗ್ತಾಯಿದೆ bus ಸ್ಟ್ಯಾಂಡ್ ಒಳಗೆ. ಇದು ಗಾಡಿ ಲೈಟ್ ಹಾಕೊಂಡು ಬರ್ತಾರೆ, ಕರೆಂಟ್ ಬೇರೆ ಇಲ್ಲಲ್ಲ, ಜಲ್ದಿ ಬೇಗ ಬೋರ್ಡ್ ಕಾಣಿಸಲ್ಲ, ಬೋರ್ಡೇ ಇಲ್ಲ ಫ್ರೆಂಡ್ಸ್. ಇದು ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ.
ಇಲ್ಲಿ ಚಳ್ಳಕೆರೆ ಡಿಪೋ ಅಂತ ಹಾಕ್ಬಿಟ್ಟಾರೆ ಫ್ರೆಂಡ್ಸ್, ಬೋರ್ಡೇ ಇಲ್ಲ ನೋಡಿ. ಇಲ್ಲೇ ಸೈಡ್ ಹಾಕ್ತಾರೆ ಇದನ್ನು. ಚಳ್ಳಕೆರೆ ಡಿಪೋ ಗಾಡಿ, ಗ್ರಾಮಾಂತರ ಸಾರಿಗೆ, ಚಿತ್ರದುರ್ಗ ಹಿರಿಯೂರು ಅನ್ಕೊಂತೀನಿ ನೋಡಿ. ಈ ಬಸ್ ಸ್ಟ್ಯಾಂಡಲ್ಲಿ ಕರೆಂಟ್ ಇಲ್ಲ. ಎಲ್ಲಿ Karur bus ಹೋಗ್ತಾಯಿದೆ ಇವಾಗ ಜಸ್ಟು ಹೋಯ್ತು ನೋಡಿ. ಈ ಬಸ್ ಸ್ಟ್ಯಾಂಡು ತುಂಬ ಹಳೆಯ ಬಸ್ ಸ್ಟ್ಯಾಂಡ್ ಇದು. ವಾಪಸ್ಸು ಬೇರೆ ಬಸ್ ಸ್ಟ್ಯಾಂಡ್ ಏನು ಕಟ್ಟಿಲ್ಲ. ಡಿಪೋ ಒಂದು ಓಪನಿಂಗ್ ಆಗ್ತಾಯಿದೆ, ಹೊಸ ಡಿಪೋ. ಡಿಪೋ ಓಪನಿಂಗ್ ಆಯ್ತಪ್ಪ ಅಂದ್ರೆ ಮೋಸ್ಟ್ಲಿ ಬಸ್ ಸ್ಟ್ಯಾಂಡು ಕಟ್ಬೋದು ಅನ್ಕೋತೀನಿ. ಸದ್ಯಕ್ಕಂತೂ ಈಗ ಯಾವುದಿಲ್ಲ ನೋಡಿ. ಇಲ್ಲಿ ಇರೋದು ವೇಳಾಪಟ್ಟಿ ಬೇರೆ ಇದೆ, ಬಟ್ ಕರೆಂಟ್ ಇಲ್ವಲ್ಲ, ಏನೂ ಕಾಣಿಸ್ತಾ ಇಲ್ಲ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ನೋಡಿ, ಇದು ವೇಳಾಪಟ್ಟಿ ಫುಲ್ಲು ಬ್ಲರ್ನ್ ಆಗ್ತಾ ಇದೆ, ಏನು ಕಾಣಿಸ್ತಾ ಇಲ್ಲ ಯಾವ ಊರು ಅಂತೇಳಿ. ಕರೆಂಟ್ ಇಲ್ಲ ಸುಮ್ಮನೆ ನೋಡಿ. ಎಲ್ಲ ಜನ ತುಂಬ ಇದೆ, ಬಸ್ಗಳೂ ಹಂಗೆ ಬರ್ತಾ ಇದೆ, ಅಷ್ಟೊಂದು ಕ್ರೌಡೂ ಜಾಸ್ತಿ ಇದೆ. ಕರೆಂಟ್ ಬೇರೆ ಬಸ್ ಸ್ಟ್ಯಾಂಡಿಗೆ ಕರೆಂಟ್ ಇಲ್ಲ ಸಂಬಂಧ ನಾ ಇಲ್ಲಿ ಲಾಗ್ ಮಾಡೋದು ಕಷ್ಟ ಆಗ್ತಾಯಿದೆ, ಏನು ಕಾಣಿಸ್ತಾನೆ ಇಲ್ಲ ನೋಡಿ. ಏನು ನಿಮ್ಗೇನು ಕಾಣಿಸ್ತಾ ಇದೆ ನೋಡಿ ಹೊರಗಡೆ ಆ ಕಡೆ ಎಲ್ಲ ಏನು ಕಾಣಿಸ್ತಾ ಇಲ್ಲ. ಬಸ್ಗಳು ಇದ್ದಾವೆ ಸಾಕು, ಬಸ್ಗಳು ಲಾಗ್ ಮಾಡೋದಕ್ಕೆ ಯಾವ ಬೋರ್ಡ್ ಅಂತ ಅಂತ ಬಟ್ ಲಾ ಕಾಣಿಸ್ತಾ ಇಲ್ಲ. ಕತ್ಲೆ ಬೇರೆ ಇದೆಯಲ್ಲ, ಲಾಗಲ್ಲಿ ವೀಡಿಯೋದಲ್ಲಿ ಕ್ಲಾರಿಟಿ ಬರ್ತಾ ಇಲ್ಲ. ವೀಡಿಯೋ ಕ್ಲಾರಿಟಿ ಬಂದರೆ ಬರಲಿಲ್ಲ ಅಂದರೆ ಏನು ಯೂಸ್ ಇಲ್ಲ ಮಾಡ್ಕೇಸಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ನಮ್ಮ ಮುಂದಿನ ವೀಡಿಯೋಲಿ ಸಿಗೋಣ ಅಂತ ಇನ್ನೊಂದು ಸಲ ಮತ್ತೆ ಯಾವಾಗಾರ ಹಿರಿಯೂರು ಬರ್ತೀನಿ ಡೇ ಟೈಮಲ್ಲಿ, ಆ ಟೈಮಲ್ಲಿ ನೋಡೋಣ. ಓಕೆ, ಬಾಯ್ ಎಲ್ರಿಗೂ.